ನಮ್ಮ ಪಕ್ಷ Socialist Unity Centre of India SUCI communist ಪಕ್ಷದಿಂದ ಒಂದು ವಾರಗಳ ಕಾಲ ಈ ಒಂದು SIR ಏನು ಬಿಹಾರ್ನಲ್ಲಿ ಎಲೆಕ್ಷನ್ ಕಮಿಷನ್ ಮಾಡ್ತಾ ಇದೆ, ಅದರ ವಿರುದ್ಧ ಬೇರೆ ಬೇರೆ ರೀತಿಯಾದ ಹೋರಾಟಗಳನ್ನು, ಸಭೆಗಳನ್ನು ನಾವು ಇಡೀ ದೇಶದಾದ್ಯಂತ ಹಮ್ಮಿಕೊಂಡಿದ್ದೀವಿ. ಅದರಂತೆ ಇವತ್ತು ಕರ್ನಾಟಕ ರಾಜ್ಯದ ಕಲಬುರಗಿಯಲ್ಲೂ ಕೂಡ ನಮ್ಮದು ಹೋರಾಟ ನಡೀತಾ ಇದೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, ಬಿಹಾರದಲ್ಲಿ ಒಂದು ಕಡೆ ನೆರೆ ಬಂದಿದೆ, ಇನ್ನೊಂದು ಕಡೆ ಜನ ಒಂದು ಹೊತ್ತಿನ ಊಟಕ್ಕೆ ದುಡಿಮೆಗೋಸ್ಕರ ಅನೇಕ ರಾಜ್ಯಗಳಿಗೆ ಓಡಾಡ್ತಾ ಇರುವಂತಹ ರಾಜ್ಯ ಅದು. ಸುಮಾರು ಜನ ಕೂಲಿ ಕಾರ್ಮಿಕರನ್ನ ಹೊಂದಿರುವಂತಹ ರಾಜ್ಯ. ಅಂಥದ್ರಲ್ಲಿ ಇನ್ನೊಂದು 6 ತಿಂಗಳು ಎಲೆಕ್ಷನ್ ಇರುವಾಗ ಎಲೆಕ್ಷನ್ ಕಮಿಷನ್ ಹೇಳುತ್ತೆ, ನಾವು SIR ಮಾಡ್ತೀವಿ, ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಮಾಡ್ತೀವಿ. ಇದನ್ನ ಮಾಡಿಬಿಟ್ಟು ಮೊನ್ನೆ ಜೂನಲ್ಲಿ ಪಟ್ಟಿ ಕೊಟ್ಟಿದ್ದಾರೆ. ಈಗ ಕೊನೆ ಪಟ್ಟಿ ಇನ್ನೊಂದು ವಾರದಲ್ಲಿ ಕೊಡ್ತಾ ಇದ್ದಾರೆ. ಅಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ 65 ಲಕ್ಷ ಜನಗಳನ್ನ ಮತದಾನ ಪಟ್ಟಿಯಿಂದ ಹೊರಗೆ ಹಾಕಿದ್ದಾರೆ. ಈಗ 65 ಲಕ್ಷ ಜನ ಮತದಾನ ಪಟ್ಟಿಯಿಂದ ಹೊರಗೆ ಹಾಕಿದ ಅರ್ಥ ಅಂದ್ರೆ ನೀವು ನಮ್ಮ ದೇಶದ ನಾಗರಿಕರು ಅಲ್ಲ ಅಂತ ಹೇಳಿ. ಈಗ ನಾವು SUCI communist ಪಕ್ಷದಿಂದ ಕೇಳೋ ಪ್ರಶ್ನೆ ಏನು ಅಂದ್ರೆ, ಆಯ್ತು ಅವ್ರು ನಾಗರಿಕರು ಅಲ್ಲ ಅಂದ್ರೆ ಅವರಲ್ಲಿ ಆಧಾರ್ ಕಾರ್ಡ್ ಹೆಂಗ್ ಬಂತು? ಈ ಹಿಂದೆ ಇರುವಂತಹ ವೋಟರ್ ID card ಎಲ್ಲಿಂದ ಬಂತು? ಇದಕ್ಕೆ ಯಾರು ಉತ್ತರ ಕೊಡಬೇಕು? ಈಗ ಅವ್ರು ಈ ದೇಶದ ನಾಗರಿಕರಲ್ಲ, ಅವ್ರಿಗೆ ಮತದಾನದ ಹಕ್ಕಿಲ್ಲ ಅಂತಂದ್ರೆ ಅದನ್ನ ಪ್ರೂವ್ ಮಾಡುವಂತ ಜವಾಬ್ದಾರಿ ಆ ನಾಗರಿಕರದಿದೆನಾ ಅಥವಾ ಎಲೆಕ್ಷನ್ ಕಮಿಷನ್ ಇದೆನಾ? ಇದನ್ನ ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಈಗ ಹೇಳ್ತಾ ಇದ್ದಾರೆ, ಇಲ್ಲ ಇಡೀ ದೇಶದಾದ್ಯಂತ ನಾವು SIR ಮಾಡ್ತೀವಿ ಅಂತ ಹೇಳಿ. ನಾಚಿಕೆ ಆಗ್ಬೇಕು ಎಲೆಕ್ಷನ್ ಕಮಿಷನ್ಗೆ. ಯಾರ ಪರವಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ? ದೇಶದ ಜನ ಹೊಂಬರಲ್ಲ, ಹುಚ್ಚರಲ್ಲ, ಅವ್ರೇನ್ ಕಣ್ ಮುಚ್ಕೊಂಡು ಕೂತಿದಿಲ್ಲ. ಜನಗಳಿಗೆ ತಿಳುವಳಿಕೆ ಇದೆ, ಜನಗಳಿಗೆ ಅರಿವಿದೆ. ನೀವು ಯಾರ ಪರವಾಗಿ ಕೆಲಸ ಮಾಡ್ತಾ ಇದ್ದೀರಾ, ಯಾವ ಉದ್ದೇಶಕ್ಕೋಸ್ಕರ ಕೆಲಸ ಮಾಡ್ತಿದ್ದೀರಾ ಅಂತೇಳಿ ಜನ ನೋಡ್ತಾ ಇದ್ದಾರೆ. ಈ ದೇಶದ ಜನ ಭಗತ್ ಸಿಂಗ್, ನೇತಾಜಿ, ಅಶ್ಫಾಕುಲ್ಲಾ ಖಾನ್ ಇಂತಹ ಮಹಾನ್ ವ್ಯಕ್ತಿಗಳು ಹುಟ್ಟಿರುವಂತಹ ನಾಡು. ಜನ ಸುಮ್ಕೂಡಲ್ಲ, ಜನ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾರೆ. ಈಗಾಗಲೇ ದೇಶದಾದ್ಯಂತ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರು ಕೂಡ. ಇದನ್ನ ಎಲೆಕ್ಷನ್ ಕಮಿಷನ್ ಮಾಡಕ್ಕೆ ಜನ ಬಿಡಲ್ಲ. ಇದರ ವಿರುದ್ಧ ನಾವು ಗಟ್ಟಿಯಾಗಿ ಒಂದಾಗಿ ಹೋರಾಟಗಳನ್ನ ಬೆಳೆಸ್ತೀವಿ. ಆ ನಿಟ್ಟಿನಲ್ಲೇ SUCI communist ಪಕ್ಷ ಇಡೀ ದೇಶದಾದ್ಯಂತ ಇದನ್ನ ಮಾಡ್ತಾ ಇದ್ದಾರೆ. ಎಲೆಕ್ಷನ್ ಕಮಿಷನ್ ಈ ನಡೆ ಜನ ಒಪ್ಪೋದಿಲ್ಲ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಹೆಸರು?
ಅಶ್ವಿನಿ, SUCI communist ಪಕ್ಷದಿಂದ.